ನಮ್ಮ ನಾಗೇಂದ್ರ ಬಾಬು ಅವ್ರಿಗೆ ಸ್ವಾಗತಿಸ್ತಾ ಹಾಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಇಲ್ಲಿ ಬಂದಿರುವ ನಮ್ಮ ಹಿರಿಯರಿಗೂ ಕಿರಿಯರಿಗೂ ಆಗ ನಮ್ಮ ಮಹಿಳೆಯರಿಗೂ ನಮಸ್ಕರಿಸುತ್ತಾ ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಆರ್ಟ್ಫುಲಿ ಮಾತಾಡ್ತೀನಿ. ಏನಂದರೆ, ಒಬ್ಬ ರೈತ ಆಗಲಿ, ಒಂದು ಬಡ ಫ್ಯಾಮಿಲಿಯಿಂದ ಬಂದರೆ ಕೂಡ ಇಷ್ಟು ದೊಡ್ಡ ಸಾಧನೆ ಮಾಡಬೇಕು ಅನ್ನೋಕ್ಕೆ ನೀವು ಮಾದರಿಯಾಗಿದ್ದೀರಾ. ಅದು ಒಂದು ದೊಡ್ಡ ವಿಷಯ. ನಾವು ಇವಾಗ ಹೊಗಳೋದು ಈಸಿ, ನೀವೆಷ್ಟು ಕಷ್ಟಪಟ್ಟಿರ್ತೀರಾ ಅಂತ ನನಗೂ ಗೊತ್ತು. ಯಾಕಂದರೆ ನಾವು ಒಂದು ಲೆವೆಲ್ಗೆ ಓದಿರೋದ್ರಿಂದ ನಮ್ಗೆ ಅರ್ಥ ಆಗತ್ತೆ ಅದಕ್ಕೆ ವ್ಯಾಲ್ಯೂ ಏನು, ಅದ್ರ ಕಷ್ಟ ಏನು ಅಂತ. ಇವಾಗ ಇಷ್ಟು ಜನ ಸೇರಿಬಿಟ್ಟು ನಾವು ಹೊಗಳ್ತಾ ಇದ್ದೀವಿ, ಅದ್ರ ಹಿಂದೆ ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ, ನಿಮ್ಮನ್ನು ಬಿಟ್ಟು ಎಷ್ಟು ಕನಸು ಕಟ್ಟಿರ್ತಾರೆ ಅನ್ನೋಕ್ಕೆ ನೀವು ಮಾದರಿ ಆಗಿದ್ದೀರಾ. ಇದೇ ರೀತಿ ನಮ್ಮ ತಾಲೂಕಲ್ಲೂ ನಿಮ್ಮನ್ನು ಮಾದರಿಯಾಗಿ ತಗೊಂಡು ಇನ್ನಷ್ಟು ಮಕ್ಕಳು ಮುಂದೆ ಬಂದರೆ ನಮ್ಮದು ಒಂದು ತಾಲೂಕು, ನಮ್ಮ ಜಿಲ್ಲೆ ಸಮೃದ್ಧಿಯಾಗಿ ಬೆಳೆಯುತ್ತೆ, ಒಂದು ಎಜುಕೇಟೆಡ್ ತಾಲೂಕು ಆಗತ್ತೆ ಅನ್ನೋಕ್ಕೆ ನೀವೇ ಕಾರಣ. ಇಂಥದ್ದೊಂದು ಮಾಡಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಮೊದಲನೇದಾಗಿ ಆಗಿದ್ದೀರಾ, ಮುಂದೆ ಕೂಡ ನೀವು ಏನೇ ಸಾಧನೆ ಮಾಡಿದ್ರೇನು ನಮ್ಮ ತಾಲೂಕಿನ ಮಕ್ಕಳಿಗೆ ನಾನು ಕೋರ್ಕೊಳ್ಳೋದೇನೆಂದರೆ, ನೀವು ಮಾದರಿಯಾಗಿ ಒಂದು ನಾಲ್ಕು ಮಾತು ಅಲ್ಲಿ ಎಷ್ಟು ದೊಡ್ಡ ಲೆವೆಲ್ಗೆ ಬಂದರೂ ವರ್ಷಕ್ಕೊಂದು ಸತಿ ಆದರೂ ಬಂದು ನಮ್ಮ ತಾಲೂಕಿಗೆ ಒಂದು ಸ್ಪೀಚ್ ಕೊಟ್ಟು ನೀವು ಮಕ್ಕಳನ್ನ ಹುರಿದುಂಬಿಸ್ಬೇಕು ಅಂತ ಕೇಳ್ಕೊತೀನಿ. ಕಂಗ್ರ್ಯಾಚುಲೇಷನ್ಸ್.